ಮೇಹ ಸಾವು ಇದೆಯಲ್ಲ ಈ ಘಟನೆನ ಭಾಳ ತೀವ್ರವಾಗಿ ಖಂಡಿಸ್ತೀನಿ ಅಂತೇಳಿ ನಾನು ಈಗಾಗಲೇ ಗೆಲ್ಲಿದ್ದೀನಿ ಈಗಲೂ ಕೂಡ ಈ ಘಟನೆನ ತೀವ್ರವಾಗಿ ಖಂಡಿಸ್ತೇನೆ ಅದಕ್ಕೆ ತ್ವರಿತವಾಗಿ ವಿಚಾರಣೆ ಆಗಬೇಕು ಅಂತೇಳಿ ನಾನು ಸಿ ಐ ಡಿಗೆ ವಹಿಸಿದ್ದೀನಿ ಈ ಕೇಸನ್ನು ಜೊತೆಗೆ ವಿಶೇಷ ನ್ಯಾಯಾಲಯನೂ ಕೂಡ ಮಾಡ್ತೀವಿ ವಿಶೇಷ ನ್ಯಾಯಾಲಯ ಮಾಡಿ ಇದನ್ನೇ ಪ್ರತ್ಯೇಕವಾಗಿ ಟ್ರಯಲ್ ಮಾಡಿ ಯಾರು ಆರೋಪಿ ಇದ್ದಾನೆ ನೇಹ ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿ ಇದ್ದಾನೆ ಈಗ ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ ಸಿ ಐ ಡಿಗೂ ಕೊಟ್ಟಿದ್ದೀವಿ ಅವ್ರ ಆದಷ್ಟು ತೀವ್ರವಾಗಿ ತ್ವರಿತವಾಗಿ ಅವರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಮ್ಯಾಕ್ಸಿಮಮ್ ಇಂಡಿಯನ್ ಪಿನಲ್ ಕೋರ್ಟ್ ನಲ್ಲಿ ಏನು ಶಿಕ್ಷೆ ಇದೆ ಆ ಶಿಕ್ಷೆ ಕೊಡすಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ ಸರ್ ಬಿಜೆಪಿ ಅವರು सीबीआई ಕೊಡಬೇಕು ಅಂತ ಆಗ್ರಹ ಮಾಡ್ತಾರೆ सीबीआई ಕೊಡಬೇಕು ಅಂತ ಆಗ್ರಹ ಮಾಡ್ತಿದ್ದಾರೆ ಬಿಜೆಪಿ ಅವರು ಬಿಜೆಪಿ ಅವರು ರಾಜಕೀಯ ಮಾಡುತ್ತಿದ್ದಾರೆ ನಾನು ಈಗ ರಾಜಕೀಯ ಮಾತನಾಡಕ್ಕೆ ಹೋಗಲ್ಲ ಅವರು ರಾಜಕೀಯ ಮಾತಾಡ್ತಾರೆ ಯಾವ್ದಾದ್ರು ಒಂದು ಪ್ರಕರಣನ ಹೇಳಿ ಬಿಜೆಪಿ ಅವರು ಅವರ ಅಧಿಕಾರದಲ್ಲಿ ಇರುವಾಗ ಒಂದು ಪ್ರಕರಣ सीबीआई ಕೊಟ್ಟಿದ್ರಲ್ಲ ಹಾ ಯಾವುದಾದರೂ ಒಂದು ಪ್ರಕರಣ ತೋರಿಸಿ ನೋಡೋಣ ಒಂದೇ ಒಂದು ಪ್ರಕರಣ ನಾನು ಹಿಂದೆ ಚೀಫ್ ಮಿನಿಸ್ಟರ್ ಆಗಿರುವಾಗ ಅನೇಕ ಪ್ರಕರಣಗಳನ್ನು ಸಿಬಿಐಗೆ ಕೊಟ್ಟಿದ್ದೀನಿ ಅವ್ರದೇ ಸರ್ಕಾರ ಇದ್ದಾಗಲೂ ಕೂಡ ಅವ್ರು ಒಂದು ಪ್ರಕರಣನೂ ಕೂಡ ಸಿಬಿಐ ಕೊಡಲಿಲ್ಲ ನಾನು ಇದರಲ್ಲಿ ರಾಜಕೀಯ ಮಾಡೋಕೆ ಹೋಗಲ್ಲ ಬಿಜೆಪಿಯವರು ರಾಜಕೀಯ ಮಾಡ್ತಾರೆ ನಾನು ರಾಜಕೀಯ ಮಾಡೋಕೆ ಹೋಗಲ್ಲ ನಾನೀಗ ರಾಜಕೀಯದ ಎಲ್ಲ ಹೋಗಲ್ಲ ಇಲ್ಲಿ ಇಲ್ಲಿ ಮಾತಾಡೋಕೆ ಹೋಗಲ್ಲ ಈಗ ಇವರು ಪಾಪ ದುಃಖದಲ್ಲಿ ಇದೇ ಹಿರೇಮಠ ನಾನು ಅವ್ರಿಗೆ ಸಾಂತ್ವನ ಹೇಳಕ್ಕೆ ಬಂದಿದ್ದೀನಿ ಸೊ ಅವರಿಗೆ ಧೈರ್ಯ ತುಂಬತಕ್ಕಂಥ ಕೆಲಸ ಮಾಡಿದ್ದೀವಿ ಮಾಡಿದ್ದೀವಿ ಈಗ ಅವ್ರ ಜೊತೆ ನಾವು ಇರ್ತೀವಿ ಅವರಿಗೆ ಆ ಹೆಣ್ಮಗಳ ಸ್ನೇಹ ಆ ಹೆಣ್ಮಗಳ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ ಅವರ ಅವ್ರ ದುಃಖ ಅವ್ರ ಸಾವಿನ ದುಃಖ ತರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ದೇವರಿಗೆ ಪ್ರಾರ್ಥನೆ ಮಾಡ್ತೀವಿ ಸರ್ ಕುಟುಂಬದ ಎರಡು ಪ್ರಮುಖ ಬೇಡಿಕೆಗಳು ಒಂದು ಆ ಭಯಸರಿಗೆ ಆಗಲೇ ಬಂಧನ ಆಗಿದೆ ಆತನಿಗೆ ಕುಂಭಕ ಮಟ್ಟವಂಥರನ್ನ ಬಂಧನ ಮಾಡ್ಬೇಕು ಎರಡನೇದು ಈ ಸೂಕ್ತ ರಕ್ಷಣೆ ಕೊಡ್ಬೇಕು ಅನ್ನೋದು ಯಾರ್ಯಾರೋ ಬಂದು ಆ ಜೀವ ಬೆದರಿಕೆ ಇಲ್ಲ ಇಲ್ಲ ರಕ್ಷಣೆ ರಕ್ಷಣೆ ಬೇಕಾದ್ರೆ ಕೊಡ್ತೀವಿ ನಾವು ರಕ್ಷಣೆ ಕೊಡ್ತೀವಿ ಆ ಆಂಗಲ್ನಲ್ಲೂ ಕೂಡ ತನಿಖೆ ಮಾಡಕ್ಕೆ ಹೇಳಿದ್ದೀನಿ ನಾನು ಬೇರೆಯವರು ಸೇರಿದಾರ ಅನ್ನೋದು ಆಂಗಲ್ನಲ್ಲೂ ಕೂಡ ತನಿಖೆ ಮಾಡೋಕೆ ಯಾವಾಗ ಕೊಡೋ ಅಂತ ಹೇಳಿದ್ರು